ಹ್ಞೂ ವೆಂಕಟೇಶ.
ಆಮೇಲೆ ಈ ಕಡೆ ಈ ಕಡೆ ಹಿಡ್ಕೊಳ್ಳಿ.
ನೀವು ಮಾತಾಡಿ ಮತ್ತೆ.
ಬಿಳಿಗಿರಿರಂಗನಬೆಟ್ಟ ಗ್ರಾಮ. ನಾನು ಚಾಮರಾಜನಗರ ಜಿಲ್ಲಾ ಪದವೀಧರ ಘಟಕದ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ಇವತ್ತು ಮಾನ್ಯ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದರಾದ ಎಂ ಸುನಿಲ್ ಬೋಸ್ರವರ ನಲವತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಬಿಳಿಗಿರಿರಂಗನಬೆಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಒಂಬತ್ತು ಹಾಡಿಗಳು ಪ್ಲಸ್ ಮತ್ತು ಒಂದು ವಿಲೇಜಲ್ಲಿ ಒಳಗೊಂಡಂತೆ ಸುಮಾರು ಏಳ್ನೂರು ಜನರುಗಳಿಗೆ ಕಂಬಳಿಗಳನ್ನು ವಿತರಣೆ ಮಾಡ್ತಕ್ಕಂಥ, ಅದರಲ್ಲೂ ಎಕ್ಸ್ಪೆಷಲಿ ವಯಸ್ಸಾಗಿರ್ತಕ್ಕಂಥವ್ರಿಗೆ ಮತ್ತು ಹ್ಯಾಂಡಿಕ್ಯಾಪ್ಸ್ಗಳಿಗೆ, ವಿಧೇಯರುಗಳಿಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಗೆ ನಾವು ಮಾನ್ಯ ಸಂಸದರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ದಿನದ ದಾಸೋಹದ ವ್ಯವಸ್ಥೆಯನ್ನು ಬಿಳಿಗಿರಿರಂಗನಾಥ ಸ್ವಾಮಿ ದೇವಸ್ಥಾನದ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಈ ಒಂದು ಹಾಡಿಗಳಲ್ಲಿ ಮಾನ್ಯ ಧ್ರುವನಾರಾಯಣ ಸಾಹೇಬರು ಯಾವ ರೀತಿ ನಮ್ಮ ಈ ಜನರುಗಳಿಗೆ ಸ್ಪಂದಿಸ್ತಿದ್ರು, ಅದೇ ಮನಸ್ಥಿತಿಯನ್ನು ಆ ಬಿಳಿಗಿರಿರಂಗನಾಥ ಸ್ವಾಮಿ ಸುನಿಲ್ ಬೋಸ್ರವ್ರಿಗೂ ಕೊಡಲಿ, ಈ ಜನರ ಜೊತೆಗೆ ಒಡನಾಟವನ್ನು ಇಟ್ಟುಕೊಂಡು ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿ ಅನ್ನೋ ಒಂದು ಆಶಯದೊಟ್ಟಿಗೆ ನಾವು ಅವರ ಒಂದು ನ ಒಂದು ಅಳಿಲು ಸೇವೆಯನ್ನು ನೆನೆಸ್ಕೊಂಡು ನಾವು ಇವತ್ತು ಈ ಕಂಬಳಿಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅವರಿಗೆ ನಲವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.